ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು. ಶ್ರೀ ಸ್ಪಾಂಜ್ ಎಲ್ ಎಲ್ ಪಿಗೆ, ಶ್ರೀ ಸ್ಪಾಂಜ್ ಎಲ್ ಎಲ್ ಪಿಗೆ.
ದೊಡ್ಡ ಒಂದು ಆರೋಗ್ಯ ಅನಾರೋಗ್ಯಕರವಾದಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇಷ್ಟೆಲ್ಲ ವಿಷಕಾರಿಯಾದಂತಹ ಒಂದು ಪರಿಸ್ಥಿತಿಯಲ್ಲಿ ಕೂಡ ಅಲ್ಲಿ ಕಾರ್ಮಿಕರು ಇರ್ತಕ್ಕಂಥ ಕಟ್ಟಲಿರ್ತಕ್ಕಂಥ ಕಾರ್ಮಿಕರನ್ನ ಕೆಲಸದಿಂದ ತೆಗೆದು ಬೇರೆ ಬಿಹಾರ, ಆಂಧ್ರ ಪ್ರದೇಶ, ಬೇರೆ ಬೇರೆ ರಾಜ್ಯಗಳಿಂದ ತಂದು ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ತೆಗೆದಾಕಿದ್ದಾರೆ.
ವಿಡಿಯೋ ವಿಡಿಯೋ ಮಾಡಿ ವಿಡಿಯೋ.
ಅವ್ರ ಹೊಟ್ಟಿಗೆ ಏನ್ ತಿಂತಾರೆ ಅನ್ನೋಂಥದ್ದೇ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಇದೊಂದು ಬಡ ಬಡ ಏರಿಯಾ, ಇದು ಬಡತನ ಇರ್ತಕ್ಕಂಥ ಏರಿಯಾ. ಇಲ್ಲಿ ಯಾವುದೇ ರೀತಿಯಾದಂತಹ ನೀರಾವರಿಗಳಿಲ್ಲ, ಇಲ್ಲಿ ಯಾವುದೇ ರೀತಿಯಾದಂತಹ ಖನಿಜ ಸಂಪತ್ತಿಲ್ಲ, ಯಾವುದೇ ಇಲ್ಲ. ಆದ್ರೂ ಕೂಡ ನಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯತ್ತಾಗುವುದು, ನಮಗೇನಾದ್ರೂ ಕೆಲಸ ಸಿಗ್ಬೋದು ಅಂತೇಳಿ ಆಶಯ ಭಾವನೆಯಿಂದ ಅಲ್ಲಿ ನೀರು ಮತ್ತು ಭೂಮಿ ಎಲ್ಲ ಕೊಟ್ಟು ಎಲ್ಲಿದ್ದ ಬಂದರಿಗೆ ಫ್ಯಾಕ್ಟ್ರಿ ಹಾಕ್ಲಿಕ್ಕೆ ಕೇಳಿದೆ. ಅಲ್ಲಿ ಇರ್ತಕ್ಕಂಥ ಜನಗಳನ್ನೇ ಇವತ್ತು ತೆಗೆದುಹಾಕಿ ಅವರು ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದನ್ನ ನಾವು ಇವತ್ತು ಒಪ್ಪೋದಿಲ್ಲ. ಅದಕ್ಕಾಗಿ ಇದನ್ನ ಈಗಾಗಲೇ ಲೇಬರ್ ಕೋರ್ಟಿಗೆ ನಾವು ದಾವೆ ಹಾಕಿದೀವಿ. ಒಂದು ಸರಿ ಈಗಾಗಲೇ ಮಾತುಕತೆ ನಡೆದಿದೆ. ನಾಳೆ ನಾಳೆ ಕೂಡ ಮಾತುಕತೆಗೆ ಇವತ್ತು ಕಾರ್ಮಿಕ ಇಲಾಖೆ ಕರೆದಿದ್ದಾರೆ. ಅದಕ್ಕಾಗಿ ನಾವು ಇವತ್ತೊಂದು ದಿನ ಈ ತಹಸೀಲ್ದಾರ್ ಮಧ್ಯ ಪ್ರವೇಶ ಮಾಡಿ ಯಾರು ತಟ್ಟಿದ್ದಾರೆ, ಯಾರು ಇವತ್ತಿನ ದಿನ ಇದನ್ನ ಮಾಡಿದ್ದಾರೆ, ಆ ಕೂಡಲೇ ಆ ಮತ್ತೆ ಅವರ ಕೈಗಾರಿಕೆಯಲ್ಲಿ ಸೇರಿಸ್ಬೇಕು. ಈಗಾಗಲೇ ಅವರು ಬಾರಿ ಅತ್ಯಂತ ಕಡಿಮೆ ಸಂಬಳ, ಅತ್ಯಂತ ನಡೆದ್ರು ಕೂಡ, ಬಹಳಷ್ಟು ಅನ್ಯಾಯ ನಡೆದ್ರು ಕೂಡ ಯಾವುದೇ ಕಾರ್ಮಿಕನಿಗೆ ನ್ಯಾಯ ಇಲ್ಲ, ಯಾವುದೇ ರೀತಿಯಿಂದ ಗೌರವ ಇಲ್ಲ. ಆ ರೀತಿಯಾಗಿ ಗೌರವ ಇಲ್ದಂಗೆ ಇವತ್ತು ನಡೆಸ್ಕೊಳ್ತಾ ಇದ್ದಾರೆ. ಇವತ್ತು ಹೀನಾಯವಾಗಿ ಇವತ್ತಿನ ದಿನ ಇದಾಗ್ತದೆ. ಅದಕ್ಕಾಗಿನೇ ಅವ್ರಿಗೆ ಇವತ್ತಿನ ದಿನ ಸಂ ಬರೇ ಅತ್ಯಂತ ಕಡಿಮೆ ಸಂಬಳ ಅಂದ್ರೆ ಆ ಕಾನೂನು ಇದನ್ನೇ ಇಲ್ಲ, ಕಾನೂನು ಪ್ರಕಾರನೇ ಇಲ್ಲ. ಕಾನೂನು ಪ್ರಕಾರ ಕೊಡಬೇಕಾದಂತ ವೇತನ ಕೂಡ ಇವತ್ತು ಕೊಡ್ತಾ ಇಲ್ಲ. ಅದಕ್ಕಾಗಿನೇ ನಾವೇನಾದ್ರೂ ಇವತ್ತಿನ ದಿನ ಈ ಕೂಡಲೇ ಅದರ ಬಗ್ಗೆ ಗಮನ ಹರಿಸಿ ತಹಸೀಲ್ದಾರ್ ಆಗ್ಲಿ, ಕಾರ್ಮಿಕ ಇಲಾಖೆ ಆಗ್ಲಿ ಮಾಡಿಲ್ಲ ಅಂತಿದ್ರೆ ನಾವು ಅವ್ರೇನು ಅವ್ರದ್ದೇನು ಕಾರ್ಖಾನೆ ಏನಿದೆ ಆ ಕಾರ್ಖಾನೆ ಉತ್ಪಾದನೆ ಮತ್ತು ಅಲ್ಲಿರ್ತಕ್ಕಂಥ ಬೇರೆ ರಾಜ್ಯಗಳಿಂದ ಏನೋ ಆ ತಂದು ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಇಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಹೊರಗಾಕ್ಬೋದು ಕೂಡ್ಲೇನೆ. ಇಲ್ಲದೆ ಹೋದ್ರೆ ನಾವೇನೆ ಹೊರಗಾಕಿ ನೀವು ಗಂಟೆ ಮೂಟೆ ಕಟ್ಟಿ ಹೋಗ್ರಿ, ನಮ್ಮ ಊರಲ್ಲಿ ಏನ್ ಕೆಲಸ ಇಲ್ಲ ಅಂತೇಳಿ ಇಡೀ ಅವ್ರು ಹೋಗ್ಲಿಕ್ಕೆ ನಾವೇ ಆಗ್ರಹ ಪಡ್ತೇವೆ. ಹೌದಾ ಇಲ್ಲ? ಅದಕ್ಕಾಗಿ ನಾವ್ ಇವತ್ತಿನ ದಿನ ನಾವು ನಮಗೆ ಬೇಕಿಲ್ಲ ಅಂದ್ರೆ ನಮ್ಮ ಊರಾಗ ಫ್ಯಾಕ್ಟ್ರಿ ಬೇಡಿಲ್ಲ, ಅವ್ರದ್ದೇನು ಕೆಲಸನೂ ಬೇಕಿಲ್ಲ. ಆ ನಾವ್ ಇವತ್ತು ನಮ್ಮ ಹೊಲಗಳೆಲ್ಲ ಕೂಡ ಅದು ಧೂಳು ತುಂಬಾ ಬಿದ್ದು ಹೊಲ ಕೂಡ ಬೆಳಿಲಾರ್ದಂಗಾಗಿವೆ. ಇವತ್ತು ಹೊಲಗಳು ಕೂಡ ಇವತ್ತು ಕೆಟ್ಟೋಗುವಂತ ಪರಿಸ್ಥಿತಿ ಇದೆ. ಅದಕ್ಕಾಗಿನೇ ಈ ಕೂಡಲೇ ಕ್ರಮ ತಗೋಬೇಕು ಅಂತೇಳಿ ನಾನು ಸಿ I T ಪರವಾಗಿ, ಫ್ಯಾಕ್ಟರಿಯ ಕಾರ್ಮಿಕರ ಪರವಾಗಿ, ಮಹಿಳೆಯರ ಪರವಾಗಿ ಆ ನಾನು ತಹಸೀಲ್ದಾರ್ ವಿನಂತಿ ಮಾಡ್ತಾ ಇದ್ದೀನಿ. ತಹಸೀಲ್ದಾರ್ ಇಲ್ಲದೆ ಇರ್ತಕ್ಕಂಥದ್ದು ಇದು ಸರಿಯಾದಂತ ಗೌರವ ತರ್ತಕ್ಕಂಥದ್ದಲ್ಲ. ಇವತ್ತು ಇಡೀ ಮೊಳಕಾಲ್ಮೂರು ತಾಲೂಕಿನೆಲ್ಲ ಕಡೆ ಕೂಡ ಬರೀ ಡಕಾಯಿತಿ ಆಗ್ತದೆ, ಕಳ್ಳತನ ಆಗ್ತದವೆ. ಆ ಅದಕ್ಕೆ ಯಾವುದೇ ರೀತಿಯಾದಂತ ಒಂದು ಇದಿಲ್ಲದಂತ ಒಂದು ಪರಿಸ್ಥಿತಿ ಇವತ್ತು ಮೊಳಕಾಲ್ಮೂರು ತಾಲೂಕಲ್ಲಿ ಇದೆ. ಅದಕ್ಕಾಗಿ ನೀವು ಇವತ್ತು ಫ್ಯಾಕ್ಟ್ರಿಯಿಂದ ಹೊರಗಾಕಿ ಕೂಡ ಅವ್ರು ಕೇಳೋರಿಲ್ಲ, ಹೇಳೋರಿಲ್ಲ ಆಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ಪ್ರತಿದಿನ ಕೂಡ ಸಮಸ್ಯೆಗಳಿಗೆ ತುತ್ತಾಗ್ತದ್ರೆ ಅದಕ್ಕಾಗಿನೇ ಇನ್ನು ಮುಂದೆ ಇದು ಆಗ್ಬಾರ್ದು, ಆಗ್ಲಾರ್ದಂಗೆ ತಡೆಗಟ್ಟು.
ಕೆಲಸ ಮಾಡ್ತಿರುವಂಥ ಕಾರ್ಮಿಕರನ್ನ ತೆಗೆದಾಕಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಈ- ಈಗ ನಮ್ಮ ಸಿ I T U ಮತ್ತೆ ಕಾರ್ಖಾನೆ ಮಾಲೀಕರಿಗೆ ಸಂಬಂಧಪಟ್ಟಂಗೆ ಸಭೆ ಏರ್ಪಡಿಸಿ ಇದನ್ನ ಬೇಗ ಕ್ಲಿಯರ್ ಮಾಡ್ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಎಲ್ ಎಲ್ ಪಿ ಕಾರ್ಖಾನೆ ಒಡೇರಹಳ್ಳಿಯಲ್ಲಿದ್ದು, ಒಡೇರಹಳ್ಳಿಯಲ್ಲಿ ಈಗಾಗಲೇ ಹತ್ತು ಹದಿನೈದು ವರ್ಷಗಳ ಕಾಲ ಅಲ್ಲಿ ಫ್ಯಾಕ್ಟ್ರಿ ಇರ್ತದೆ. ಆದರೆ ಫ್ಯಾಕ್ಟ್ರಿಯಲ್ಲಿ ಕೂಡ ನಮ್ಮ ಒಡೇರಹಳ್ಳಿ ಗ್ರಾಮದ ಜನ ಆ ಫ್ಯಾಕ್ಟ್ರಿ ಇದ್ದರೆ ನಮಗೆ ಹುಡುಗರಿಗೆ ಮತ್ತು ನಮಗೆ ಕೂಡ ಕೆಲಸ ಸಿಗ್ತದೆ ಅಂತೇಳಿ ಒಂದು ಆಶಾ ಭಾವನೆಯಿಂದ ಅತ್ಯಂತ ಕಡಿಮೆ ರೇಟಲ್ಲಿ ಅಲ್ಲಿ ಕ್ವಾಂಜ್ ಅನ್ನುವಂಥ ಕಂಪನಿಗೆ, ಎಲ್ ಎಲ್ ಪಿ ಕಂಪನಿಗೆ ಜಾಗವನ್ನು ಕೊಟ್ಟಿದ್ದಾರೆ ಮತ್ತು ಜಮೀನುಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಕೊಟ್ಟರು ಹದಿನೈದು ವರ್ಷಗಳ ಕಾಲ ದುಡಿದಂಥ ಕಾರ್ಮಿಕರನ್ನು ನಾವು ನಾವು ಬಂದ್ ಮಾಡ್ತೀವಿ, ನಾವು ಇನ್ನು ಮುಂದೆ ಇದು ಮಾಡೋದಿಲ್ಲ ಅಂತೇಳಿ ಹೇಳಿ ಅವರಿಗೆ ಮೂರು ತಿಂಗಳ ಕಾಲ ಇರ್ತಕ್ಕಂಥ ಆ ಏನು ಸಂಬಳವನ್ನು ಅದಕ್ಕೆ ಸ ಏನು ಸವಲತ್ತುಗಳನ್ನು ಸೇರಿಸ್ತಂದೇ ಕೇವಲ ಸಂಬಳ ಕೊಟ್ಟು ಅವರು ಅವರನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ತೆಗೆದ್ರೆ ಮಾತ್ರ ತೆಗೆದ್ರೆ ಮತ್ತೆ ನಿಮಗೆ ಸೇರಿಸ್ಕೊಳ್ತೀವಿ ಅಂತೇಳಿ ಹೇಳಿ ನಂಬಿಸಿ ಅವರಿಗೆ ಸೆಟಲ್ಮೆಂಟ್ ಕೊಟ್ಟಿದ್ದಾರೆ. ಸೆಟಲ್ಮೆಂಟ್ ಕೊಟ್ಟು ನೆಗೋಸಿಯೇಷನ್ ಆಗಿದೆ. ನಾಳೆ ಕೂಡ ನೆಗೋಸಿಯೇಷನ್ಗೆ ಇವತ್ತು ಕರೆದಿದ್ದಾರೆ. ನಾಳೆ ಆ ನೆಗೋಸಿಯೇಷನ್ನಲ್ಲಿ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಕೆಲಸ ಕಳ್ಕೊಂಡವರಿಗೆ ಕೆಲಸ ಕೊಡಬೇಕು, ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಧೂಳ ತುಂಬ ನಾವು ಕುಡಿಯೋದು, ನಮಗೆ ರೋಗ ಬರೋದು. ನಾವು ಆ ಧೂಳು ದುಮ್ಮಿನಿಂದ ಈಗಾಗಲೇ ಎಷ್ಟೋ ಜನಗಳಿಗೆ ಆ ರೋಗ ಕಾಯಿಲೆಗಳು ತುತ್ತಾಗಿದ್ದಾರೆ. ಅದೇ ರೀತಿಯಾಗಿ ಶ್ವಾಸಕೋಶದ ಸಮಸ್ಯೆ ಆಗಿದೆ. ಅದೇ ರೀತಿಯಾಗಿ ಹೃದಯಾಘಾತವಾದಂಥ ಒಂದಿದಿರ್ತತೆ, ಮತ್ತು ಹೊಟ್ಟೆ ನೋವು, ಕಾಲು ನೋವು, ಕೈ ಕಾಲು ನೋವು ಕೂಡ ಎಲ್ಲ ಕೂಡ ರೀತಿಯಲ್ಲಿ ಬಂದಿದೆ. ಆ ನೋವನ್ನು ಉಂಡಂಥವ್ರಿಗೆ ಅಲ್ಲಿ ಪ್ರತಿಫಲ ಮಾಡಬೇಕು, ಅವರಿಗೆ ಕೆಲಸ ಕೊಡಬೇಕು ಅನ್ನುವಂಥದ್ದು ನಮ್ಮ ಸಿ I T U ಮತ್ತು ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು ಇದಿದೆ. ಅದಕ್ಕಾಗಿಯೇ ಬೇರೆ ರಾಜ್ಯದಿಂದ ಬಂದು ದುಡಿಸ್ಕೊಳ್ತಕ್ಕ ಕೂಡಲೇ ರದ್ದುಪಡಿಸ್ಬೇಕು, ಅಲ್ಲಿ ಒಡೇರಹಳ್ಳಿ ಇರ್ತಕ್ಕಂಥ ಕಾರ್ಮಿಕರಿಗೆ ಕೆಲಸ ಕೊಡಬೇಕು ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ನಾಳೆ ಎ ಎಲ್ ಸಿ ಆದ ತಕ್ಷಣವೇ ಅದು ಮುಂದಿನ ಹೋರಾಟವನ್ನು ನಾವು ಬದಲಾವಣೆ ಮಾಡ್ತೀವಿ. ಫ್ಯಾಕ್ಟ್ರಿ ಉತ್ಪಾದನೆಯನ್ನು ನಿಲ್ಲಿಸ್ತಕ್ಕಂಥ ರೀತಿಯಲ್ಲಿ ಫ್ಯಾಕ್ಟ್ರಿಯಲ್ಲಿ ಯಾರು ಕೂಡ ಕಾರ್ಮಿಕರು ಹೋಗಿ ಕೆಲಸ ಮಾಡದಂತೆ ತಡೆಗಟ್ಟಿ ನಮ್ಮನ್ನೇ ಕೆಲಸಕ್ಕೆ ತಗೋಬೇಕು ಅಂದಾಗ ಮತ್ತೆ ಅವರು ಕಂಪನಿಯನ್ನು ತೆರೆದಿದ್ದಾರೆ. ಆದರೆ ಕಂಪ್ನಿ ಹೋಗಿ ತೆಗೆದಿದ್ರೆ ಅಲ್ಲಿ ಹೋಗಿ ನಮಗೆ ಕೆಲಸ ಕೊಡಿ ಅಂತ ಕೇಳಿದರೆ ಇವತ್ತು ಕೆಲಸ ಕೊಡ್ತಾ ಇಲ್ಲ. ಅದ್ರ ಬದಲಾಗಿ ಅವರು ಮಾರ ಇವತ್ತು ಇವತ್ತು ಒರಿಸ್ಸಾ ಮತ್ತು ಬಿಹಾರಿ ಬಿಹಾರದಿಂದ ಮತ್ತು ಆಂಧ್ರ ಪ್ರದೇಶದಿಂದ ಮತ್ತು ಎಲ್ಲ ಕಡೆಯಿಂದ ಕೂಡ ತರಿಸಿ ಅಲ್ಲಿ ದುಡಿಸ್ಕೊಳ್ತಾ ಇದ್ದಾರೆ. ಆದರೆ ಆ ದುಡಿಸ್ಕೊಳ್ತಕ್ಕಂಥದ್ದನ್ನು ನಾವು ಇವತ್ತು ನಾವು ವಿರೋಧ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ಮಹಿಷಾ ವರದಿ ಪ್ರಕಾರ ಸ್ಥಳೀಯರಿಗೇ ಉದ್ಯೋಗ ಕೊಡಬೇಕು ಅಂತೇಳಿ ಇರ್ತಕ್ಕಂಥ ಕಾನೂನನ್ನು ಕನ್ನಡಿಗರಿಗೆ ಅನ್ಯಾಯ ಮಾಡಿ ಮತ್ತು ಸ್ಥಳೀಯರಿಗೆ ಅನ್ಯಾಯ ಮಾಡಿ ಇವತ್ತು ಬೇರೆ ರಾಜ್ಯದಿಂದ ಒಂದು ದುಡಿಸ್ಕೊಳ್ಳಿಕ್ಕೆ ಇವತ್ತು ಅತ್ಯಂತ ಕಡಿಮೆ ಕೂಲಿ ಕೊಟ್ಟರೆ ಮತ್ತು ಅವರು ನಾಯಿ ಬಿದ್ದಂಗೆ ಬಿದ್ದಿರ್ತಾರೆ. ಯಾರು ಕೂಡ ತಿರುಗಿ ನೋಡೋದಿಲ್ಲ, ತಿರುಗಿ ಮಾತಾಡೋದಿಲ್ಲ, ಪ್ರತಿಭಟನೆ ಮಾಡೋದಿಲ್ಲ ಅಂತೇಳಿ ಒಂದೇ ಒಂದು ಉದ್ದೇಶಕ್ಕಾಗಿ ಅವರು ಬೇರೆ ರಾಜ್ಯದಿಂದ ತಂದು ಅಲ್ಲಿ ಕೆಲಸಕ್ಕೆ ನಿಯೋಜಿಸಿದ್ದಾರೆ. ಅಲ್ಲಿ ನಮ್ಮೇನು ಒಡೇರಳ್ಳಿಯಿಂದ ಬಂದಂಥ ಒಡೇರಳ್ಳಿಯ ಗ್ರಾಮಸ್ಥರು ಅಲ್ಲಿರ್ತಕ್ಕಂಥ ಯುವಕರಿಗೆ ಉದ್ಯೋಗಗಳನ್ನು ಕೊಡದೇನೆ ಅದು ವಂಚನೆ ಮಾಡಿದ್ದಾರೆ. ಈಗಾಗಲೇ ನಾವು ಲೇಬರ್ ಡಿಪಾರ್ಟ್ಮೆಂಟ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.